Welcome back to my YouTube channel. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರೋದು ಏನಂದರೆ ಮೊಳಕೆ ಹುಳ್ಳಿಕಾಳು ಸಾಂಬಾರು ಹೇಗೆ ಮಾಡೋದು ಅಂತ. ತುಂಬ ಈಸಿಯಾಗಿ ಮಸಾಲೆ ಮಸಾಲೆ ಏನೋ ರುಬ್ದಂಗೆ, ಮಸಾಲೆ ರುಬ್ದಂಗೆ ಅಂದರೆ ಇದು ಬಂದ್ಬಿಟ್ಟು ಕೊತ್ತಂಬರಿ, ಶುಂಠಿ ಆ ಥರ ಏನು ಚಕ್ಕೆ ಲವಂಗ ಆ ಥರ ಏನು ಹಾಕ್ತೀರಾ ನಾನು ಸಾಂಬಾರು ಮಾಡ್ತಾ ಮಾಡೋದು ತೋರಿಸ್ಕೊಡ್ತೀನಿ ನಿಮಗೆ. ಸೊ ಬನ್ನಿ ಏನೇನು ಹಾಕೋದಂತ ತೋರಿಸ್ತೀನಿ. ಫಸ್ಟ್ಗೆ ಈರುಳ್ಳಿ, ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿ. ಸಾಂಬಾರು ಯಾವ ಥರ ಮಾಡಬೇಕು ಅಂತ ಹೇಳ್ಕೊಡ್ತಾ ಇರೋದು. ತೆಂಗಿನಕಾಯಿ ಇಲ್ಲ ಅಂದರೆ ನಮಗೆ ಸಾಂಬಾರು ಮಾಡೋಕ್ಕೆ ಬರಲ್ಲ. ನಮ್ಮ ಕಡೆ ಎಲ್ಲ ಹಾಗೆಯೇ ಸಾಂಬಾರು ಮಾಡ್ತೀವಿ ಅಂದರೆ ತೆಂಗಿನಕಾಯಿ ಜಾಸ್ತಿ ಇರಬೇಕು. ತೆಂಗಿನಕಾಯಿ ಇದ್ರೇ ನಮಗೆ ಸಾಂಬಾರು ತುಂಬ ಟೇಸ್ಟ್ ಅನ್ಸೋದು. ತೆಂಗಿನಕಾಯಿ ಇಲ್ಲ ಅಂದರೆ ಸಾಂಬಾರು ನಮಗೆ ರುಚಿನೇ ಸಿಗಲ್ಲ ನಮ್ಮ ಕಡೆ ಎಲ್ಲ. ಸೊ ಹಾಗಾಗಿ ನಾವು ತೆಂಗಿನಕಾಯಿ ಜಾಸ್ತಿನೇ ಬಳಕೆ ಮಾಡ್ತೀವಿ ಸಾಂಬಾರಿಗೆಲ್ಲ ಮಸಾಲೆ ರುಬ್ಕೋಬೇಕಾದ್ರೆ. ಹಾಗೆ ನಾನು ಖಾರದ ಪುಡಿನ ಎರಡು ಸ್ಪೂನ್ ಹಾಕೊತೀನಿ. ಇದು ಖಾರ ಮೀಡಿಯಮ್ ಖಾರ ಇದೆ, ಜಾಸ್ತಿ ಖಾರ ಇಲ್ಲ. ಹಾಗಾಗಿ ನೀವು ಜಾಸ್ತಿ ಖಾರ ಇದ್ದರೆ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ ಖಾರದ ಪುಡಿನ. ಹಾಗೆ ಎರಡು ಸ್ಪೂನ್ ಧನಿಯಾದ ಪುಡಿ ಹಾಕ್ತಾಯಿದ್ದೀನಿ ನಾನು. ಇದು ಮನೆಯಲ್ಲೇ ರೆಡಿ ಮಾಡ್ಕೊಂಡಿರೋದು, ನಾವು ಅಂಗಡಿನ ತಂದಿರೋದಲ್ಲ, ಮನೆಯಲ್ಲೇ ರೆಡಿ ಮಾಡ್ಕೊಂಡಿರೋದು. ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇದನ್ನ ಇವಾಗ ಇಷ್ಟೇ ನಾನು ಹಾಕ್ಕೊಂಡು. ಇದಕ್ಕೆ ಟೊಮೊಟೊ ಹಾಕೋರು ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡೋ ಸ್ಕಿಪ್ ಮಾಡ್ತಾರೆ. ಬಟ್ ನಾನು ಒಗ್ಗರಣೆ ಮಾಡುವಾಗ ಟೊಮೊಟೊ ಹಾಕ್ಕೊತೀನಿ. ಇದಕ್ಕೆ ಟೊಮೊಟೊ ಹಾಕಲ್ಲ ನಾನು ಮಿಕ್ಸಿ ಮಾಡುವಾಗ. ಟೊಮೊಟೊ ಎಲ್ಲ ಮಿಕ್ಸಿಗೆ ಹಾಕೊಳ್ಳಲ್ಲ, ಹಾಕೋರು ಹಾಕ್ಬೋದು, ಬಟ್ ನಾನು ಹಾಕಲ್ಲ. ಮಸಾಲೆ ರುಬ್ಕೊಂಡಿದ್ದೀನಿ ನೋಡಿ, ಮಸಾಲೆ ರುಬ್ಕೊಂಡಿದ್ದಾಯಿತು. ಇವಾಗ ಒಂದು ಪಾತ್ರೆನ ಒಲೆ ಮೇಲೆ ಇಟ್ಕೊಳ್ಳೋಣ. ಎಣ್ಣೆ ಸಾಂಬಾರಿಗೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ ನಾನು, ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಸಾಸಿವೆ, ಕರಿಬೇವು ಸೊಪ್ಪೆಲ್ಲ ಹಾಕ್ಕೊತಾ ಇದ್ದೀನಿ ಎಣ್ಣೆ ಕಾದ ತಕ್ಷಣ. ನಂತರ ಒಗ್ಗರಣೆಗೆ ಅಂತ ಕಟ್ ಮಾಡಿ ಇಟ್ಕೊಂಡಿರೋದು ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಎಣ್ಣೆಯಲ್ಲಿ. ನಂತರ ನೋಡಿ ಟೊಮೊಟೊ ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಟೊಮೊಟೊ ಇವಾಗ ಯೂಸ್ ಮಾಡ್ತೀನಿ. ಟೊಮೊಟೊ ಇದ್ರಾಗ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು, ನಮಗೆ ತುಂಬ ಇಷ್ಟ ಆಗುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ನಾನು ಮೊಳಕೆ ಹುಳ್ಳಿಕಾಳು ಜೊತೇಲಿ ಬರೀ ಮೊಳಕೆ ಹುಳ್ಳಿಕಾಳು ಮಾತ್ರ ಹಾಕಲ್ಲ, ಅದ್ರ ಜೊತೇಲಿ ಇದು ಮಾತ್ರ ಇದನ್ನು ಕೂಡ ಹಾಕ್ತೀನಿ. ಟ ಆಲೂಗೆಡ್ಡೆ ಕೂಡ, ಆಲೂಗಡ್ಡೆನೂ ಮಿಕ್ಸ್ ಮಾಡ್ಕೊಂಡು ಎರಡೂ ಇದ್ದರೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಸಾಂಬಾರು ಅನ್ನೋ ಕಾರಣಕ್ಕೆ ಆಲೂಗಡ್ಡೆ ಮೊಳಕೆ ಹುಳ್ಳಿಕಾಳು ಎರಡನ್ನೂ ಸೇರಿಸಿ ಸಾಂಬಾರಿಗೆ ಹಾಕ್ಕೊತ ಇದ್ದೀನಿ ನಾನು. ನೀವಿದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಇದೆಲ್ಲ ಚೆನ್ನಾಗಿ ಎಣ್ಣೆ, ಈರುಳ್ಳಿ, ಟೊಮೊಟೊ ಎಲ್ಲ ಏನಿದೆ ಇದ್ರೊಳಗಡೆ ಇದು ಇದು ಸ್ವಲ್ಪ ಫ್ರೈ ಆಗ್ತಾಯಿದ್ರೆ ತುಂಬ ಘಮ ಚೆನ್ನಾಗಿ ಬರ್ತಾ ಇರುತ್ತೆ. ಆ ಸ್ಮೆಲ್ಗೆ ಊಟ ಮಾಡ್ಬೇಕು ಅನ್ನಿಸ್ತಾ ಇರುತ್ತೆ ನಮಗೆ. ಸೊ ನೀವು ನೋಡ್ತಿರ್ಬೋದು. ನೆಕ್ಸ್ಟ್ ನಾನು ಅರಶಿನ ಪುಡಿ ಒಂದು ಚಿಟಿಕೆಯಷ್ಟು ಅರಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ನಂತರ ನಾವು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂತೀನಿ. ಉಪ್ಪು ನೋಡಿ ಹಾಕ್ಕೊಳ್ಳಿ, ಉಪ್ಪು ಜಾಸ್ತಿ ಆದರೆ ಊಟ ಮಾಡೋಕ್ಕೆ ಆಗಲ್ಲ. ಸೊ ಹಾಗಾಗಿ ಉಪ್ಪು ನೋಡ್ಬಿಟ್ಟೆ ಹಾಕ್ಕೋಬೇಕು ಯಾವಾಗಲೂ. ಇವಾಗ ನಾನು ಮಸಾಲೆ ಎಲ್ಲ ಪೂರ್ತಿಯಾಗಿ ಹಾಕ್ಕೊತ ಇದ್ದೀನಿ. ರುಬ್ಬಿರೋ ಮಸಾಲೆ ಏನಿದೆ ಅದಕ್ಕೆ ಹಾಕಿ ಎಲ್ಲ ಫುಲ್ ಹಾಕ್ಕೊತ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲನೂ. ಸಾಂಬಾರು ಅಂದರೆ ನಮ್ಮ ಕಡೆ ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಬರೀ ನಾನು ಸ್ಟೋರಿ ಕೇಳ್ತಿದ್ದೀರ ನೀವು, ಯಾರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಲ್ವಾ, ಸಬ್ಸ್ಕ್ರೈಬ್ ಆಗಿ. ಇನ್ನೂ ಲೈಕ್ ಮಾಡ್ದೇ ವೀಡಿಯೋ ನೋಡ್ತಾಯಿದ್ದೀರ ನೀವೆಲ್ಲ, ಲೈಕ್ ಮಾಡಿ ದಯವಿಟ್ಟು ಪ್ಲೀಸ್. ಮತ್ತು ನಾನು ಆವಾಗಲೇ ಹೇಳ್ದಂಗೆ ಕಾಯಿ ಇಲ್ಲದೇ ನಮ್ಮ ಮನೇಲಿ ಸಾಂಬಾರು ಆಗೋದೇ ಇಲ್ಲ, ಹಂಗಾಗಿ ಕಾಯಿ ಜಾಸ್ತಿ ಯೂಸ್ ಮಾಡ್ತೀವಿ. ರುಬ್ಬಕ್ಕೂ ಸ್ವಲ್ಪ ಹಾಕಿದ್ದೆ, ಇದಕ್ಕೂ ಸ್ವಲ್ಪ ಒಗ್ಗರಣೆ ಕೂಡ ಸ್ವಲ್ಪ ಹಾಕ್ಕೊತ ಇದ್ದೀನಿ ನಾನು. ಹಾಗೇ ಒಗ್ಗರಣೆ ಎಲ್ಲ ಆಗಿ ನೋಡಿ ಸಾಂಬಾರು ಮಾಡಿದ್ದೀನಲ್ವ, ಇದ್ರ ಮೇಲೇ ಹಂಗೆ ಸ್ವಲ್ಪ ಹಾಕ್ಕೊತೀವಿ. ಹಾಕೊಳೋರು ಒಗ್ಗರಣೆ ಮಾಡುವಾಗನೇ ಹಾಕ್ಕೊಂಬಿಡ್ತಾರೆ, ಎಣ್ಣೆಲ್ಲ ಹಾಕಿರ್ತಾರಲ್ಲ ಆವಾಗಲೇ ಫ್ರೈ ಮಾಡಿಬಿಡ್ತಾರೆ. ಬಟ್ ನಾನು ಈ ಥರ ಹಾಕ್ಕೊತೀನಿ. ಈ ಥರ ನೋಡಿ ಸಾಂಬಾರು ಒಂದೆರಡು ನಿಮಿಷ ಕುದೀಲಿ. ಇದು ಹದಿನೈದು ನಿಮಿಷ ಆಗುತ್ತೆ. ಸ್ವಲ್ಪ ಕಾಳೆಲ್ಲ ಬೇಯಬೇಕು ಚೆನ್ನಾಗಿ, ಅಂದರೆ ಕಾಳು ಆಲೂಗೆಡ್ಡೆ ಏನಿದೆ ಅದೆಲ್ಲ ಚೆನ್ನಾಗಿ ಬೇಯಬೇಕು ಅಂದರೆ ಒಂದು ಹದಿನೈದು ನಿಮಿಷ ತಗೊಳುತ್ತೆ. ಕುಕ್ಕರಲ್ಲಾದರೆ ಒಂದೇ ವಿಜಿಲ್ ಸಾಕು ರೀ, ಕುಕ್ಕರಾದರೆ ಒಂದು ವಿಜಿಲ್ ಮಾಡ್ಕೊಳ್ಳಿ ಸಾಕು. ತುಂಬ ಈಸಿಯಾಗಿ ಎಂಥ ಬ್ಯಾಚುಲರ್ಸ್ಗಳು ಕೂಡ ಮಾಡ್ಕೋಬೋದು ಅಡುಗೆನ, ನಾನು ಹೇಳ್ಕೊಡೋ ಅಡುಗೆನ. ನೋಡಿ ಕುದಿ ಬರ್ತಾಯಿದೆ, ನಾವು ಒಂದು ಕುದಿ ಬರ್ತಿದೆ, ನಾವು ಫಿಫ್ಟೀನ್ ಮಿನಿಟ್ ಹಿಂಗೆ ಕುದಿ ಬರ್ತಾ ಇರುತ್ತೆ. ಕುದಿ ಚೆನ್ನಾಗಿ ಕುದಿ ಬಂದರೆ ಸಾಂಬಾರು ಸ್ಮೆಲ್, ಆಹಾ ಸ್ಮೆಲ್ ಚೆನ್ನಾಗಿ ಬರ್ತಾಯಿದೆ, ನನಗೆ ಊಟ ಮಾಡ್ಬೇಕು ಅನ್ನಿಸ್ತಾಯಿದೆ. ಅದೇ ಥರನೇ ಮುದ್ದೆ ರೆಡಿ ಇತ್ತು, ಸಾಂಬಾರು ಕೂಡ ರೆಡಿ ಆಯಿತು.
ನೋಡಿ, ಬಿಸಿ ಬಿಸಿ ಮೊಳಕೆ ಹುರುಳಿಕಾಳು ಸಾಂಬಾರು, ಬಿಸಿ ಮುದ್ದೆ ರೆಡಿ ಇದೆ.
ನೋಡಿ ಟೇಸ್ಟ್ ಮಾಡಿ ನೋಡಿ ಹೆಂಗಿದೆ ಅಂತ ಹೇಳಿ. ನನಗಂತೂ ಅದ್ಭುತವಾಗಿದೆ ಊಟ ಮಾಡಲಿಕ್ಕೆ.